ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಲಾಕ್ಡೌನ್ ಆಗಿಬಿಟ್ಟಿದಿರ್ಬೇಕಲ್ಲ ಪ್ರಧಾನಮಂತ್ರಿಯವರ ಆದೇಶ. ಇವತ್ತು ಜಗತ್ತೇ ತುಂಬ ಗಂಡಾಂತರದಲ್ಲಿದೆ ವೀಕ್ಷಕರೇ. ನಾವು ಎಲ್ಲರೂ ಬಹಳ ಇದನ್ನು ಗಂಭೀರತೆಯಿಂದ ತೆಗೆದುಕೊಳ್ಬೇಕು. ಯಾಕೆಂದರೆ ಈ ಗಂಭೀರತೆಯನ್ನು ತೆಗೆದುಕೊಳ್ಳದಿದ್ದರೆ ನೋಡಿ, ನೆರೆ ರಾಷ್ಟ್ರಗಳಲ್ಲಿ ಇರುವೆ ಸತ್ತಂಗೆ ಸಾಯ್ತಾ ಇದ್ದಾರೆ, ಹೇಗೆ ನರಳಿ ಸಾಯ್ತಾ ಇದ್ದಾರೆ. ಅವ್ರಿಗೆ ಅಂತಿಮ ಸಂಸ್ಕಾರ ಮಾಡುವಂಥ ಪರಿಸ್ಥಿತಿ ಇಲ್ಲ, ಯಾರು ಬಂದು ಬೀಗರು ಬರಲಿಕ್ಕೆ ತಯಾರಿಲ್ಲ, ಅಣ್ಣ ತಮ್ಮಂದಿರವರು ಮುಖದರ್ಶನ ಮಾಡುವಂಥ ಪರಿಸ್ಥಿತಿ ಇಲ್ಲ. ಇದೆಲ್ಲ ಯಾಕೆ? ಇವರೆಲ್ಲ ಯಾಮಾರ್ಸಿ ಯಾಕೆ ಬಿಟ್ರು ಗೊತ್ತಾ? ನಿಷ್ಕಾಳಜಿ ಮಾಡಿದರು, ನಿರ್ಲಕ್ಷ್ಯನ ತೋರಿದರು, ವಿಳಂಬ ಮಾಡಿದರು. ಏನಾಗುತ್ತೆ ನಾವೆಲ್ಲ ತಿರುಗಾಡ್ತೀವಿ ಅಂತ. ಇವತ್ತು ನಮ್ಮ ಭಾರತ ದೇಶದಲ್ಲಿ ಏನು ನಡೀತಾ ಇದೆ? ಪೊಲೀಸರ ಜೊತೆ ಸಂಘರ್ಷಣೆ ಮಾಡ್ತಾ ಇದ್ದೀರಾ, ಇದು ಮಹಾ ಅಪರಾಧದ ಕೆಲಸ. ಪೊಲೀಸರು ಯಾರು ರಕ್ಷಣೆ ಮಾಡ್ತಾ ಇದ್ದಾರೆ ರೀ? ನಮ್ಮ ರಕ್ಷಣೆ ಮಾಡ್ತಾ ಇದ್ದಾರೆ, ನಮ್ಮನ್ನು ಒಳಗೆ ಕೂಡಿಸ್ತಾ ಇದ್ದಾರೆ. ಈ ರೋಗ ಪಸರಿಸಲಿಕ್ಕೆ ಆಗಬಾರ್ದು, ಇದು ಬೀದಿ ಬೀದಿಗೆ ಬರಬಾರ್ದು ಅನ್ನೋ ಮನೋಭಾವನೆ ಸರ್ಕಾರದ ಆದೇಶವನ್ನು ಅವರು ಪಾಲಿಸ್ತಾ ಇದ್ದಾರೆ. ಅವರ ಲಾಠಿಯಿಂದ ಬಡಿದಿದ್ದು ಯಾತಕ್ಕೆ? ನೀವು ಮಾಡ್ತಾ ಇರುವಂಥ ಕೃತ್ಯ ನಿಮ್ಮದು ಎಷ್ಟು ಇನ್ನೂ ನಿಮ್ಮದು ಸೊಕ್ಕತನ. ನಾನು ಹೋಗೇ ಹೋಗ್ತೀನಿ, ತಿರುಗಾಡ್ತೀನಿ, ಸುಮ್ಮ ಸುಮ್ಮನೆ ಏನೋ ನೆವ ಹೇಳ್ಕೊಂಡು ಮಾರ್ಕೆಟ್ದಲ್ಲಿ ಬೀದಿಯಲ್ಲಿ ಎಲ್ರಿಗೂ ತೊಂದರೆ ಮಾಡಿ ಕರ್ಕಶದನಿ ಹಾರ್ನ್ಗಳನ್ನ ಹಾಕುತ್ತಾ ತಿರುಗಾಡ್ತಾ ಇದ್ದೀರಾ. ಇದು ಮಹಾ ತಪ್ಪು ವೀಕ್ಷಕರೇ. ಯಾಕೆಂದರೆ ಇವತ್ತು ದೇಶ ಯಾವ ಸ್ಥಿತಿಯಲ್ಲಿ ಹೋಗ್ತಾ ಇದೆ, ಸಾವಿರಾರು ಜನ ಸಾಯ್ತಾ ಇದ್ದಾರೆ, ಸಾವಿರಾರು ಜನ ಸೋಂಕು ಪೀಡಿತರಾಗ್ತಾ ಇದ್ದಾರೆ. ಇದಕ್ಕೆ ಔಷಧಿಲ್ಲ, ಮದ್ದಿಲ್ಲ, ಇನ್ನೂ ತಂತ್ರಜ್ಞಾನದಲ್ಲಿದೆ. ನಮ್ಮ ಬೆಳಗಾವಿ ಜಿಲ್ಲೆಯ ಒಂದು ಉದಾಹರಣೆ ಹೇಳ್ತೀನಿ. ಗೋಕಾಕದಲ್ಲಿ ನೋಡಿ ಸಂಘರ್ಷ ಆಗ್ತಾ ಇದೆ. ಮಸೀದಿಗಳಲ್ಲಿ ನಮಾಜ್ ಮಾಡುವ ವೇಳೆಯಲ್ಲಿ ಹೋಗಿ ಲಾಠಿ ಚಾರ್ಜ್ ರುಚಿ ನೋಡ್ತಾ ಇದ್ದಾರೆ. ಯಾತಕ್ಕೆ ಬೇಕೆ ಲಾಠಿ ಚಾರ್ಜ್ ಇವರಿಗೆ? ಅದು ಏನು ಅವಶ್ಯಕತೆ ಇತ್ತು? ಇವತ್ತು ಬೆಳಗಾವಿ ಜಿಲ್ಲೆಯಲ್ಲಿ ಈ ಒಂದು ಅಂಕಿಅಂಶ ಹೇಳ್ತೀನಿ ಕೇಳಿ, ಆರೋಗ್ಯ ಇಲಾಖೆ ಒಂದು ಅಂಕಿಅಂಶ ಹೇಳ್ತೀನಿ. ಎಂಬತ್ತೆರಡು ವೆಂಟಿಲೇಟರ್ ಇದೆ. ಕೇವಲ ಎಂಬತ್ತೆರಡು ವೆಂಟಿಲೇಟರ್ದಲ್ಲಿ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಮೂವತ್ತು ಲಕ್ಷ ಜನಸಂಖ್ಯೆ, ಎಂಬತ್ತೆರಡು ವೆಂಟಿಲೇಟರ್ದಿಂದ ನಾವು ಬದುಕಬಹುದಾ? ಮೂವತ್ತು ಲಕ್ಷ ಜನರಿಗೆ ಏನಾದರೂ ಸೋಂಕು ತಲುಕಿದ್ರೆ ಒಂದು ಬೆಡ್ಗೆ ಹತ್ತತ್ತು ಲಕ್ಷ ಜನ ಮುಗಿ ಬೀಳಬೇಕಾಗತ್ತೆ. ಅಲ್ಲಿಯೂ ಬಡದಾಟ ಆಗುತ್ತೆ, ಅಲ್ಲೂ ಕೊಲೆ ಸುಲಿಗೆ ಆಗುತ್ತೆ, ಅಲ್ಲಿಯೂ ವೈಮನಸ್ಸಾಗುತ್ತೆ, ಅಲ್ಲಿಯೂ ಒಂದು ಗಂಭೀರತೆ ಆಗುತ್ತೆ. ಇದನ್ನೆಲ್ಲ ತೊಡೆದು ಹಾಕಲಿಕ್ಕೆ ಏನು ಮಾಡಬೇಕು ನೀವು ಇವತ್ತು ಗೊತ್ತಾ? ಇವತ್ತು ಕೋಟ್ಯಾಂತರ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಒಂದೊಂದು ಮೊಹಲ್ಲಾದಲ್ಲಿ, ಒಂದೊಂದು ಓಣಿಯಲ್ಲಿ ಒಂದೊಂದು ಕೋಟಿ ರೂಪಾಯಿ ಖರ್ಚು ಮಾಡಿ ಒಂದು ಗುಡಿ ಗುಂಡಾರ ಕಟ್ತೀರಾ, ಒಂದು ಮಸೀದಿ ಕಟ್ತೀರಾ. ಇವತ್ತು ಪರಿಸ್ಥಿತಿ ಈ ನಿರ್ಮಾಣ ಇದೆ. ಆ ಗುಡಿ ಗುಂಡಾರು ಮಸೀದಿ ಕಟ್ಟೋಕ್ಕಿಂತಲೂ ಒಂದು ಮೊಹಲ್ಲದಲ್ಲಿ ಹತ್ತತ್ತು ವೆಂಟಿಲೇಟರ್ ಕಟ್ಟುವಂಥ ಪರಿಸ್ಥಿತಿ ಬಂದಿದೆ ವೀಕ್ಷಕರೇ. ಇವತ್ತು ಮಸೀದಿಗೆ ಚಂದ ಕೊಡ್ತೀರಾ, ಗುಡಿ ಗುಂಡಾರಿಗೆ ಚಂದ್ರ ಕೊಟ್ಟು ಚಂದ ಕೊಡ್ತೀರಾ, ಹಣ ದಾನ ಮಾಡ್ತೀರಾ, ಸಹಾಯ ಮಾಡ್ತೀರಾ, ಕಳಸ ಇಡ್ತೀರಾ, ದೊಡ್ಡ ಮಿನಾರ್ ಕಟ್ತೀರಾ. ಇವತ್ತು ಅದನ್ನೆಲ್ಲ ಬಿಟ್ಟು ಇವತ್ತು ಯಾವ ಗೋಪುರ ಕಟ್ಟುವ ಪರಿಸ್ಥಿತಿ ಬಂದಿದೆ ಗೊತ್ತಾ ವೀಕ್ಷಕರೇ? ಇವತ್ತು ಒಂದು ಮಸೀದಿ ನಿರ್ಮಾಣಕ್ಕಿಂತಲೂ ಮಂದಿರ ನಿರ್ಮಾಣಕ್ಕಿಂತಲೂ ಒಂದು ಮೊಹಲ್ಲಾದಲ್ಲಿ ಒಂದು ಆಸ್ಪತ್ರೆ ಕಟ್ಟುವ ನಿರ್ಮಾಣ ಪರಿಸ್ಥಿತಿಯಾಗಿದೆ. ಅಲ್ಲಿ ಒಂದು ಹತ್ತು ವೆಂಟಿಲೇಟರ್ ಬೇಕು. ಒಂದು ವೆಂಟಿಲೇಟರ್ಗೆ ಹನ್ನೆರಡು ಸಾವಿರದಿಂದ ಹದಿನೈದು ಸಾವಿರ ರೂಪಾಯಿ ಇದೆ. ಅದು ಎಲ್ಲಿ ತಯಾರಾಗುತ್ತೆ ಗೊತ್ತಾ? ಅದು ಮೈಸೂರಲ್ಲಿ ತಯಾರಾಗುತ್ತೆ. ಆ ಮೈಸೂರಲ್ಲಿ ತಯಾರಾದಂಥ ಹದಿನೈದು ಸಾವಿರದ ವೆಂಟಿಲೇಟರು ಹತ್ತು ವೆಂಟಿಲೇಟರು ಒಂದು ಓಣಿಯಲ್ಲಿಟ್ಟರೆ ಒಂದೂವರೆ ಲಕ್ಷ ರೂಪಾಯಿ ನಾವು ಖರ್ಚು ಮಾಡಿದಂಗೆ ಆಗುತ್ತೆ. ಅದಕ್ಕೆ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಒಂದು ವೈದ್ಯಕೀಯ ಚಿಕಿತ್ಸೆಗೆ ಒಬ್ಬ ವೈದ್ಯರನ್ನು ಇಟ್ಟರೆ ಅದು ಒಂದು ನಿರ್ಮಾಣ ಆಗುತ್ತೆ. ಎಲ್ಲವೂ ನಾವು ಸರ್ಕಾರ ಮೇಲೆ ಅವಲಂಬಿತ ಆಗಬಾರ್ದು. ಸರ್ಕಾರ ರೇಷನ್ ಕೊಡುತ್ತೆ ಅಂತ ಕೈ ಚಾಚಿ ಕುಳ್ತೀರಾ?
ಸರ್ಕಾರ ನೀರು ಕೊಡುತ್ತೆ, ಸರ್ಕಾರ ವಿದ್ಯುತ್ ಕೊಡುತ್ತೆ, ಸರ್ಕಾರ ಪ್ರತಿಯೊಂದು ಆಹಾರ ಧಾನ್ಯ ಕೊಡುತ್ತೆ, ಸರ್ಕಾರ ನಿಮಗೆಲ್ಲ ನಿರುದ್ಯೋಗಿ ಭತ್ಯೆ ಕೊಡುತ್ತೆ. ನೀವೆಲ್ಲ ಮೈಮಾರಿ ಆರಾಮಾಗಿ ಮನೆಯಲ್ಲಿ ಇರ್ರಿ ಅಂದರೆ ಅದನ್ನೂ ಮಾಡ್ತಾ ಇಲ್ಲ. ಹೊರಗೆ ಬೀಳ್ತಾ ಇದ್ದೀರಾ, ಸೋಂಕು ತರ್ತಾ ಇದ್ದೀರಾ, ನಿಮಗೆ ದೊಡ್ಡ ಗಂಡಾಂತರ ಇದೆ. ಇಟ್ಲಿ ಹಾಗೆ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ ವೀಕ್ಷಕರೇ. ದೀಪ ಹಚ್ಚುವ ಯೋಗ್ಯತೆ ಇಲ್ಲದಿದ್ದರೆ ನಿನಗೆ ಬಿ ದೀಪ ಬೆಳಗುವನ್ನು ಆರಿಸಬೇಡ. ದೀಪ ಹಚ್ಚುವ ಯೋಗ್ಯತೆ ನಿನಗಿಲ್ಲದಿದ್ದರೆ ದೀಪ ಆರಿಸಬೇಡ ವೀಕ್ಷಕರೇ. ಮನೆ ಕಟ್ಟುವ ಯೋಗ್ಯತೆ ಇಲ್ಲದಿದ್ದರೆ ಮತ್ತೊಬ್ಬರ ಮನೆ ಮುರಿಯಬೇಡ ವೀಕ್ಷಕರೇ. ಅನ್ನ ನೀಡುವ ಯೋಗ್ಯತೆ ನಿನಗೆ ಇಲ್ಲದಿದ್ದರೆ ಇನ್ನೊಬ್ಬರ ಅನ್ನವನ್ನು ಕಸಿಯಬೇಡ. ಇದು ನಾಣ್ಣುಡಿಗಳಿವೆ, ಇವು ಹಿತನುಡಿಗಳಿವೆ, ಇವು ವಚನಗಳಿವೆ. ಇವೆಲ್ಲ ಸಾಹಿತ್ಯಕದಿಂದ ನಾವು ಇಂದು ಈ ಗಂಡಾಂತರ ದೇಶದಿಂದ ಪಾರಾಗಬೇಕಾದ್ರೆ ಮೊಟ್ಟ ಮೊದಲನೇ ಬಾರಿಗೆ ಏನು ಮಾಡಬೇಕು ನಾವು? ಪ್ರತಿಯೊಬ್ಬರು ನೀವೇನು ಕೂಡಿಟ್ಟ ಹಣ ಅದರಲ್ಲಿ ಟೆನ್ ಪರ್ಸೆಂಟು ಫೈವ್ ಪರ್ಸೆಂಟು ಯಾವ ರೀತಿಯ ಮುಸಲ್ಮಾನ ಬಾಂಧವರು ಜಕಾತ್ ರೂಪದಲ್ಲಿ ನೀವು ಹಣ ದಾನ ಮಾಡ್ತೀರಾ, ಆ ಹಣವನ್ನು ಇವತ್ತು ಒಂದು ಮೊಹಲ್ಲಾದಲ್ಲಿ, ಒಂದು ಓಣಿಯಲ್ಲಿ ಒಂದು ಆಸ್ಪತ್ರೆ ಮಾಡುವಗೋಸ್ಕರ ಇವತ್ತು ನಾವು ಆ ಹಣವನ್ನು ತೆಗೆದಿಡುವಂಥ ಪರಿಸ್ಥಿತಿ ಬಂದಿದೆ. ಇರೋದು ಒಂದು ತಾಲೂಕಿನಲ್ಲಿ ಒಂದು ತಾಲೂಕು ಆಸ್ಪತ್ರೆ ಇರುತ್ತೆ, ಅಲ್ಲಿ ಇರುವ ಬೆಡ್ ಐವತ್ತು ಅರವತ್ತು ಇರುತ್ತೆ. ಒಂದು ತಾಲೂಕಿನಲ್ಲಿ ಒಂದೂವರೆಯಿಂದ ಎರಡು ಲಕ್ಷ ಜನ ಇರ್ತಾರೆ. ಆ ಎಲ್ಲರಿಗೂ ಈ ಸೋಂಕು ತಲುಗಿದ್ರೆ ಯಾವ ಆಸ್ಪತ್ರೆಗೆ ಹೋಗ್ತೀರಾ, ಎಲ್ಲಿ ನಿಮಗೆ ವೆಂಟಿಲೇಷನ್ ಸಿಗುತ್ತೆ? ಇದು ಮಹಾಮಾರಿ ಕೊರೋನಾ ಕೇವಲ ಶ್ವಾಸಕೋಶವನ್ನು ಬಂದ್ ಮಾಡುತ್ತೆ. ಇದಕ್ಕೆ ವೆಂಟಿಲೇಟರ್ ಇಲ್ಲದೆ ಯಾವುದೇ ಪರಿಹಾರ ಇಲ್ಲ. ಹಾಗಾದರೆ ವೆಂಟಿಲೇಟರ್ ಎಲ್ಲಿಂದ ತರಬೇಕು? ಎಂಬತ್ತೆರಡು ವೆಂಟಿಲೇಟರ್ ಇಡೀ ಬೆಳಗಾಂ ಜಿಲ್ಲೆಗೆ ಆಗುತ್ತಾ? ಆಗಲಿಕ್ಕೆ ಸಾಧ್ಯವಿಲ್ಲ. ಅದಕ್ಕೋಸ್ಕರ ನಾವು ತಾಲೂಕಿನಲ್ಲಿ ಇಂಥದ್ದೆಲ್ಲ ಮಾಡಬೇಕು. ಈಗ ನೋಡಿ, ಮಸೀದಿಯಲ್ಲಿ ಒಳಗಡೆ ಹೋಗಿ ಲಾಠಿ ಚಾರ್ಜ್ ಆಗ್ತಾ ಇದೆ. ಯಾಕೆ ಆಗ್ತಾ ಇದೆ? ಯಾಕೆ ಸೂಚನೆ ಕೊಟ್ಟಿರಲಿಲ್ವಾ? ಮಸೀದಿಗಳನ್ನ ಲಾಕೌಟ್ ಮಾಡಿ, ಮನೆಯಲ್ಲಿ ಇರಿ, ಮನೆಯಲ್ಲಿ ಪ್ರೇಯರ್ ಮಾಡಿ, ಅಜಾನ್ ಮನೆಯಲ್ಲಿ ಮಾಡಿ, ನಿಮ್ದು ಏನೋ ಧಾರ್ಮಿಕ ಕಾರ್ಯಗಳನ್ನ ಮನೆಯಲ್ಲಿ ಮಾಡಿ. ಯಾವುದು ಪ್ರತಿಬಂಧ ಮಾಡಿದ್ದಾರೆ ನಿಮಗೆ? ನಾನು ಮಸೀದಿಯಲ್ಲೇ ಹೋಗಿ ಮಾಡ್ತೀನಿ, ಮಸೀದಿಯಲ್ಲಿ ಮಾಡಿದರೆ ನನಗೆ ದೇವರು ಪ ಪಾವನ್ ಕೊಡ್ತಾನೆ, ಸ್ವರ್ಗ ಕೊಡ್ತಾನೆ. ಯಾರು ಹೇಳಿದಾರಪ್ಪ ನಿಮಗೆ? ಈ ಮೌಲ್ವಿಗಳು ಬ್ರೇನ್ ವಾಶ್ ಮಾಡಿ, ಈ ಪಂಡಿತರು ಬ್ರೇನ್ ವಾಶ್ ಮಾಡಿ ಎಲ್ರಿಗೂ ನಿಮ್ಮನ್ನು ತೊಂದರೆಗಳನ್ನ ಮಾಡಲಿಕ್ಕೆ ಎದುರಿಸಲಿಕ್ಕೆ ಕೊಡ್ತಾ ಇದ್ದಾರೆ. ಇದು ರೋಗ ಹೇಗಿದೆ, ಮಸೀದಿಯಲ್ಲಿ ಪ್ರಾರ್ಥನೆ ಮಾಡಲಿಕ್ಕೆ ನಿಮಗೆ ಯಾವುದೇ ಅಭ್ಯಂತರ ಇರೋದಿಲ್ಲ. ಅದಕ್ಕೆ ನಾನು ಹೇಳ್ತಾ ಇಲ್ಲ ಇವತ್ತು. ಇದು ಒಬ್ಬರಿಗೊಬ್ಬರು ಪಸರಿಸು ರೋಗ, ಜನ ಗುಂಪು ಗುಂಪಾಗಿ ಇರಬಾರ್ದು ಅನ್ನೋ ಒಂದು ಆದೇಶ ಇದೆ. ಇದು ವೈಜ್ಞಾನಿಕವಾಗಿ ಆದೇಶ ಇದೆ. ಇದನ್ನೆಲ್ಲ ಬಿಟ್ಟು ನಾನು ಅಲ್ಲೇ ಮಾಡ್ತೀನಿ, ಅಲ್ಲೇ ಅಡುಗೆ ಮಾಡಿ, ಅಲ್ಲೇ ಊಟ ಮಾಡ್ತೀನಿ, ಎಲ್ಲರೂ ಕೂಡಿ ಅಲ್ಲೇ ನಾವು ನಮಾಜ್ ಮಾಡ್ತೀವಿ ಅಂದರೆ ಇದು ತಪ್ಪು. ಯಾಕಂದರೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಒಂದು ಮಸೀದಿ ಕಟ್ತೀರಾ. ಈಗ ಆಸ್ಪತ್ರೆ ಕಟ್ಟುವ ಕಾಲ ಬಂದಿದೆ. ಎಂಥ ಪವಿತ್ರ ಕ್ಷೇತ್ರ ಅಂತೀರಾ ನೀವು ಮಕ್ಕಾ, ಎಂಥ ಪವಿತ್ರ ಕ್ಷೇತ್ರ ನಾವು ಮಕ್ಕಾದಲ್ಲಿ ಪಾವನರಾಗ್ತೀವಿ ಅಂತ ಹೇಳ್ತೀವಿ. ಮಕ್ಕಾ ಸ್ವರ್ಗದ ದಾರಿ ಅಂತ ನಾವು ಹೇಳ್ತೀವಿ ಇವತ್ತು. ಆದರೆ ಆ ಮಕ್ಕಾನೇ ಇವತ್ತು ಲಾಕೌಟ್ ಆಗಿದೆ, ಲಾಕ್ಡೌನ್ ಆಗಿದೆ, ಅಲ್ಲಿ ಎಲ್ಲ ಬಂದಾಗಿದೆ, ಅಲ್ಲಿ ಮಸೀದಿಗಳೆಲ್ಲ ಸೀಜ್ ಮಾಡಿದ್ದಾರೆ. ಹಾಗಾದರೆ ಇಲ್ಲಿ ಮಸೀದಿಗಳು ಸೀಜ್ ಮಾಡಿದರೂ ಸಹಿತ ಮತ್ತೆ ಅದನ್ನು ಓಪನ್ ಮಾಡಿ ಮಾಡಿ ನಮಾಜ್ ಮಾಡೋದು ಅವಶ್ಯಕತೆ ಏನಿದೆ? ಯಾರಾದರೂ ಇಂಥ ಅಪರಾಧಿಕ ಚಟುವಟಿಕೆಯಲ್ಲಿ ತೊಡಗಿದರೆ ಟೂ ಸೆವೆಂಟಿ ಆ್ಯಕ್ಟ್ ಬಂದರೆ ನಿಮಗೆ ಜಾಮೀನು ಕೊಡೋರು ಯಾರು? ನಿಮಗೆ ಬರೋರು ಯಾರು? ನೀವು ದುಡಿಯೋರು ಏನು? ನೀವೇನಾದರೂ I A S officer ಇದ್ದೀರಾ, ದೊಡ್ಡ ಏನೋ ಕೈಗಾರಿಕರು ಇದ್ದೀರಾ, ದಿನಕ್ಕೆ ಮುನ್ನೂರು ನಾನ್ನೂರು ಗಳಿಸೋರು ನೀವು ದಿನಗೂಲಿಗಳು. ಈ ದಿನಗೂಲಿ ನೌಕರರು ನೀವು ಎಚ್ಚೆತ್ತು ಮನೆಯಲ್ಲಿ ಕೂತ್ಕೊಂಡು ಸ್ವಲ್ಪ ದಿನ ಕಾಪಾಡಿಕೊಂಡು ತಮ್ಮ ಆರೋಗ್ಯ, ಇನ್ನಿತರಿಗೆ ಈ ರೋಗ ಹಬ್ಬದಂತೆ ಮಾಡಿ ಒಂದು ನಿರ್ಮಾಣ ಮಾಡಬೇಕು. ಇವತ್ತು ಎಲ್ಲರೂ ಇದನ್ನು ವಿಚಾರ ಮಾಡಿ. ಯಾಕೆ ಇದನ್ನು ಸಂದೇಶ ಮುಖಾಂತರ ನಾನು ಹೇಳ್ತಾ ಇದ್ದೀನಿ, ನಾನು ಪ್ರತಿ ಗ್ರಾಮದ ಸುದ್ದಿ ಅಧ್ಯಯನ ಮಾಡ್ತಾ ಇದ್ದೀನಿ. ಎಲ್ಲೋ ನೋಡಿದರೆ ಯುವಕರು ಹೋಗೋಗಿ ತಿರುಗಾಡ್ತಾ ಇರೋದು, ಮಸೀದಿಗಳಲ್ಲಿ ಅಡ್ಡಾಡ್ತಾ ಇರೋದು, ಮಂದಿರಗಳಲ್ಲಿ ಅಡ್ಡಾಡ್ತಾ ಇರೋದು. ಎಂತಿಂಥ ಮಂಜುನಾಥ ಸ್ವಾಮಿ ಲಾಕೌಟ್ ಆಗಿದೆ, ಎಂಥ ಮಂತ್ರಾಲಯ ಆಗಿದೆ, ಶೃಂಗೇರಿ ಶಾರದಾಂಬ ಆಗಿದೆ, ಶ್ರೀಶೈಲ ಮಲ್ಲಿಕಾರ್ಜುನ ಆಗಿದೆ, ಎಂತಿಂಥ ಬೃಹತ್ ಪ್ರಮಾಣದ ಕುಕ್ಕೆ ಸುಬ್ರಹ್ಮಣ್ಯಂ ಅಂತ ಕೇರಳದಂಥ ಬೃಹತ್ ದೇವಸ್ಥಾನಗಳು, ಎಂತಿಂಥ ದೊಡ್ಡ ದೊಡ್ಡ ಬ ಒಂದು ಭಕ್ತರು, ಲಕ್ಷಾಂತರ ಜನ ಬರುವಂಥ ಭಕ್ತರು, ಅಂಥ ಮಠ ಮಂದಿರಗಳನ್ನು ಲಾಕ್ಡೌನ್ ಮಾಡುವಾಗ ನಾವು ಯಾಕೆ ಮಾಡಬಾರ್ದು? ಈಗ ನಮಗೆ ಎಚ್ಚರಿಸುವ ಕಾಲ ಬಂದಿದೆ. ಈ ಕೊರೋನಾ ಬಂದಿದ್ದು ಸಹಿತ ಒಂದು ನಮಗೆ ಎಚ್ಚರಿಕೆ ಗಂಟೆ ಅಂತ ತಿಳ್ಕೊಬೇಕು. ಇನ್ನು ಮುಂದೆ ನಾವು ಇದಕ್ಕಿಂತಲೂ ಭಯಾನಕ ರೋಗ ಬರುವ ವಿಚಾರಗಳು ಇವೆ. ಅದಕ್ಕೋಸ್ಕರ ನಾವೇನು ತಯಾರಿ ಮಾಡ್ಕೋಬೇಕು? ನಮ್ಮ ಓಣಿಯಲ್ಲಿಯೇ ಹೇಗೆ ಮಸೀದಿಗೆ ಒಂದು ಎರಡು ಗುಂಟೆ ಜಾಗ ಯಾರೋ ದಾನ ಕೊಡ್ತಾರೆ, ಒಂದು ಮಂದಿರ ಕಟ್ಟುವಾಗ ಎರಡು ಗುಂಟೆ ಜಾಗ ದಾನ ಕೊಡ್ತಾರೆ, ಅದಕ್ಕೆ ನಾವು ಮೆಂಬರ್ಸ್ ಮಾಡ್ಕೋತೀವಿ. ನೀನು ಹತ್ತು ಸಾವಿರ ರೂಪಾಯಿ ಕೊಡಪ್ಪ, ನೀನು ಇಪ್ಪತ್ತೈದು ಸಾವಿರ ಕೊಡಪ್ಪ, ನೀನು ಸಿಮೆಂಟ್ ಕೊಡಪ್ಪ, ನೀನು ಮರಳು ಕೊಡಪ್ಪ, ನೀನು ಗಾರೆ ಕೊಡಪ್ಪ, ನೀನು ಕೆಲಸಗಾರ ನೋಡ್ಕೊಳಪ್ಪ, ನೀನು ಸ್ಟೀಲ್ ಕೊಡಪ್ಪ, ನೀನು ಸಿಮೆಂಟ್ ಕೊಡಪ್ಪ, ಸ್ಲ್ಯಾಪ್ ಹಾಕ್ತಾರೆ, ಕರೆಂಟ್ ಮಾಡ್ಕೋತಾನೆ. ಈಗೆಲ್ಲರೂ ಕೂಡಿ ನಾವೇನು ಮಾಡೋದು, ಒಂದು ವೆಂಟಿಲೇಷನ್ ಹಾಸ್ಪಿಟಲ್ ಮಾಡಿ ಇಲ್ಲೇ ಇರುವಂಥ ಒಬ್ಬ ಯಾವುದಾದ್ರೂ ಒಂದು ವೈದ್ಯನನ್ನು ನೇಮಿಸಿ ಅವನಿಗೆ ತಿಂಗಳಿಗೆ ಇಂತಿಷ್ಟು ಚಂದಾ ರೂಪದಲ್ಲಿ ಕೊಟ್ಟರೆ ನಾವು ಬದುಕಬೇಕು, ಆರೋಗ್ಯ ಕಾಪಾಡ್ಕೊಳ್ಳೋದಾಗತ್ತೆ, ಯಾರಿಗೂ ರೋಗ ಪಸರಿಸಬಾರ್ದಾಗತ್ತೆ, ಸರ್ಕಾರದ ಮೇಲೆ ಅವಲಂಬಿತ ಆಗಬಾರ್ದು. ಇದು ಒಂದು ಬಹಳ ಎಚ್ಚರಿಕೆ ಗಂಟೆ ಇವತ್ತು ಹೇಳ್ತಾ ಇದ್ದೀನಿ. ಈ ಸಂದೇಶನ ಎಲ್ಲರಿಗೆ ಸಾರೋಗೋಸ್ಕರ ಎಲ್ಲರೂ ಇದನ್ನು ಶೇರ್ ಮಾಡಿ. ಯಾವುದೇ ಸರ್ಕಾರಕ್ಕೂ ನಾವು ಇವತ್ತು ಅವಲಂಬಿತ ಆಗಬಾರ್ದು. ನಮ್ಮ ಜನಪ್ರತಿ ಮೇಲೆ ಅವಲಂಬಿತ ಆಗಬೇಡಿ, ಎಮ್ ಎಲ್ ಎ ಎಂ ಪಿಗಳ ಮೇಲೇನೂ ಆಗಬೇಡಿ, ಯಾರ ಅನುದಾನನೂ ಬೇಡ, ಯಾರ ಸಹಾಯನೂ ಬೇಡ. ಎಂತಿಂಥ ಸಹಾಯ ಮಾಡುವಂಥ ನಮ್ಮ ಭಾರತೀಯ ಜನರೇ ನಾವು ಸ್ವಯಂ ಪ್ರೇರಿತವಾಗಿ ಇವತ್ತು ಈ ಅಭಿಯಾನ ಪ್ರಾರಂಭ ಮಾಡೋಣ. ಎಲ್ಲರೂ ಮನೆ ಮನೆಯಿಂದ ದುಡ್ಡು ಕಲೆಕ್ಟ್ ಮಾಡಿಕೊಂಡು ಒಂದು ಬೃಹತ್ ಪ್ರಮಾಣದ ಒಂದು ಪ್ರತಿ ಓಣಿಯಲ್ಲಿ ಒಂದು ಹಾಸ್ಪಿಟಲ್ ತಯಾರು ಮಾಡಿದರೆ ಇದು ಮಹಾಮಾರಿ ರೋಗಕ್ಕೆ ನಾವು ಶಡ್ಡು ಬಡ್ದಂಗಾಗುತ್ತೆ, ಆವಾಗ ಅದು ಬೆದರಿ ಹೋಗುತ್ತೆ. ಇದನ್ನೆಲ್ಲ ಬಿಟ್ಟು ನಾವೇನು ಮಾಡ್ತಾ ಇದ್ದೀವಿ, ಏನು ಸರ್ಕಾರ ಇದೆ, ಆಸ್ಪತ್ರೆ ಇದೆ, ಅಲ್ಲಿ ಬೆಡ್ ಸಹಿತ ಇಲ್ಲ, ಲಕ್ಷಾಂತರ ಜನ ನುಗ್ತಾ ಇದ್ದಾರೆ, ಕೆಮ್ಮು ನೆಗಡಿಯಿಂದ ಬಳಲ್ತಾ ಇದ್ದಾರೆ, ಯಾರಿಗೆ ಚೆಕ್ ಮಾಡಬೇಕು, ಏನು ಮಾಡಬೇಕು? ಆ ಆರೋಗ್ಯ ಇಲಾಖೆಯವ್ರ ಜೊತೆ ಸಹಕಾರನೂ ಇಲ್ಲ. ಪೊಲೀಸ್ ಇಲಾಖೆ ನಮಗೆ ಎಷ್ಟೊಂದು ಸಹಾಯ ಸಹಕಾರ ಮಾಡ್ತಾ ಇದ್ರು ಅವರನ್ನು ಸಹಿತ ಧಿಕ್ಕರಿಸ್ತಾ ಇದ್ದೀರಾ. ಅವರಿಗೆ ಲಾಠಿ ಏಟು ಮಾಡುವಾಗ ಅವ್ರ ಮೇಲೆ ಎಗರಿ ಹೋಗ್ತಾ ಇದ್ದೀರಾ. ಎಲ್ಲೋ ಮೊನ್ನೆ ನೋಡದೆ ಇಬ್ಬರು ಯುವಕರು ಕೂಡಿ ಒಬ್ಬ ಪೊಲೀಸನ ಬಡಿತಾರಂದ್ರೆ ಎಂಥ ದುರ್ದೈವ ಸಂಗತಿ. ಯಾತಕ್ಕೆ ಬೇಕು ಆ ಪೊಲೀಸನಿಗೆ ಪಾಪ ನಿಮ್ಮ ರಜ ನಿಮ್ಮ ಈ ಮಹಾಮಾರಿಯಿಂದ ಬದುಕಿಸ್ಲಿಕ್ಕೆ ಬಿಟ್ಟು ಬಿಡಬೇಕಾಗಿತ್ತು. ಹಾಗೆ ಇರುವೆ ಸತ್ತಂಗೆ ಸತ್ತು ಬಿಡ್ತಿದ್ರ ನೀವು. ಯಾಕೆ ಗೊತ್ತಾ? ಯಾಕೆ ಅವರು ಮಾನವರಲ್ವಾ? ಅವ್ರಿಗೇನು ರೋಗದ ಭಯ ಇಲ್ವಾ? ಅವ್ರಿಗೆ ಹೆಂಡತಿ ಮಕ್ಕಳಿಲ್ವಾ? ಅವ್ರಿಗೆ ಸಂಸಾರ ಇಲ್ವಾ? ಎಲ್ಲವೂ ಅವರು ತಮ್ಮ ಮನೆಗಳನ್ನ ಲಾಕ್ಡೌನ್ ಮಾಡಿಕೊಂಡು ತಮ್ಮ ಮನೆ ಹೆಂಡತಿ ಮಕ್ಕಳನ್ನು ಮನೆಯಲ್ಲಿ ಇಟ್ಕೊಂಡು ಬೀದಿಗೆ ಬಂದು ಇವತ್ತು ನಮ್ಮನ್ನು ರಕ್ಷಣೆ ಮಾಡ್ತಾ ಇದ್ದಾರೆ. ಆ ರಕ್ಷಣೆಗೋಸ್ಕರ ನೀವು ಅವರನ್ನು ಭಕ್ಷಣೆ ಮಾಡ್ತಾ ಇದ್ದೀರಾ. ಇದು ಮಹಾ ಅಪರಾಧ ಚಟುವಟಿಕೆ. ಈಗ ಸರ್ಕಾರ ಇವತ್ತು ನಿನ್ನೆ ಯಡಿಯೂರಪ್ಪನೂ ಸಹಿತ ನಿರ್ಲಕ್ಷ್ಯ ಧೋರಣೆ ತಾಳಿದಾರಂತ ಛೀಮಾರಿ ಹಾಕ್ಸ್ಕೊಂಡಿದ್ದಾರೆ ಪ್ರಧಾನಮಂತ್ರಿ ಅವ್ರ ಕಡೆಯಿಂದ.
ಎಷ್ಟೊಂದು ಕರ್ನಾಟಕದಲ್ಲಿ ಲೂಸ್ ಆಗಿಬಿಟ್ಟಿದೆ ಕಾನೂನು ಅಂದರೆ ಎಲ್ಲರೂ ತಿರುಗಾಡ್ತಾ ಇದ್ದಾರೆ. ಇದೆಲ್ಲ ತಿರುಗಾಡೋದು ಬಂದಾಗಬೇಕು. Ghataprabha ದಲ್ಲಿಯೂ ನೋಡ್ತಾ ಇದ್ದೀನಿ, ಗೋಕಾಕ್ದಲ್ಲಿ, ಬೆಳಗಾಂದಲ್ಲಿ, ರಾಮದುರ್ಗದಲ್ಲಿ, ಖಾನಾಪುರದಲ್ಲಿ, ಸೌದತ್ತಿಯಲ್ಲಿ ಎಲ್ಲ ಕಡೆ ಜನ ಅಡ್ಡಾಡ್ತಾ ಇದ್ದಾರೆ. ಯಾಕೆ ಭಯ ಇಲ್ಲವ ಇವರಿಗೆ? ಇವರಿಗೆ ಭಯ ಬರಬೇಕಾದ್ರೆ ಟೂ ಸೆವೆಂಟಿ ಕಾನೂನು ಸ್ಟಾರ್ಟ್ ಮಾಡಿ ಎಲ್ಲರನ್ನ ಒಳಗಡೆ ಹಾಕಿ ಮೊದಲು ಆ ಮೋಟರ್ ಸೈಕಲ್ಗಳನ್ನ ಸೀಸ್ ಮಾಡಿ ಅಂದಾಗೆ ಇದೊಂದು ಅಭಿಯಾನ ಪ್ರಾರಂಭ ಆಗುತ್ತೆ. ಎಲ್ಲರೂ ಮನೆ ಹಿಡಿಯುತ್ತಾರೆ. ಎಷ್ಟು ದಿನ? ಇನ್ನು ಇನ್ನೂ ಒಂದು ನಾಲ್ಕು ಹತ್ತು ದಿನ ಇದೆ. ಹದಿನಾಲ್ಕಕ್ಕೆ ಇದೆಲ್ಲ ಮುಕ್ತಾಯ ಆಗುತ್ತೆ. ನೀವು ಎಲ್ಲಿವರೆಗೆ ಮನೆಯಲ್ಲಿ ಇರ್ತೀರಾ ಅಂದರೆ, ನೀವು ಎಲ್ಲಿವರೆಗೆ ಹದಿನಾಲ್ಕು ತಾರೀಕುವರೆಗೆ ಮನೆಯಲ್ಲಿ ಇಲ್ಲದೆ ಮತ್ತೆ ಅದೇ ಪ್ರವೃತ್ತಿ ಮುಂದುವರಿಸಿದರೆ ಇನ್ನೂ ಒಂದು ತಿಂಗಳು ಮೋದಿ ಮತ್ತೆ ಮುಂದುವರಿಸ್ತಾರೆ. ಆಮೇಲೆ ನಿಮ್ಮ ಜೀವನ ತತ್ತರಿಸಿ ಹೋಗುತ್ತೆ. ನೀವು ಭಿಕ್ಷೆ ಪ ಬೇಡುವಂಥ ಪರಿಸ್ಥಿತಿ ನಮಗೆಲ್ಲ ತಂದು ಕೊಟ್ಬಿಡ್ತೀರಾ ನೀವು. ನಾವೆಲ್ಲರೂ ಬದುಕೋದು ಒಂದು ದೊಡ್ಡ ಕಠಿಣ ದುಸ್ತರವಾದ ಘಟನೆ ಆಗಿಬಿಡುತ್ತೆ ವೀಕ್ಷಕರೇ. ಇದೊಂದು ಬಹಳ ಮಹತ್ವವಾದ ಸುದ್ದಿ ಇವತ್ತು ಪ್ರಸಾರ ಮಾಡ್ತಾ ಇದ್ದೀನಿ. ಇದನ್ನು ಎಲ್ಲರಿಗೆ ಮುಟ್ಟುವ ಹಾಗೆ ನೀವು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ಕನ್ನು ಫಾಲೋ ಮಾಡಿ ವೀಕ್ಷಕರೇ. ಇನ್ನು ಮತ್ತೆ ಮಹತ್ವವಾದ ಮತ್ತೊಂದು ಸುದ್ದಿಯೊಂದಿಗೆ ಬರ್ತೇನೆ ವೀಕ್ಷಕರೇ. ನಮಸ್ಕಾರ.